ನಮಸ್ಕಾರ ಸ್ನೇಹಿತರೆ, ಮರೆಯಾಗುತ್ತಿರುವ ರೆಸಿಪಿಗಳನ್ನು ನಿಮ್ಮ ಮುಂದೆ ಒಂದೊಂದು ತೊಗೊಂಬರಾಕತ್ತಿದ್ದೀವಿ. ಈ ಕೊತ್ತಂಬರಿಯಿಂದ ಒಂದು ಹಳೆ ರೆಸಿಪಿನ ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಇದಕ್ಕೆ ಮೆಂತೆಕಾಳು, ಬೆಲ್ಲ, ಕರಿಬೇವು, ಕೆಂಪು ಖಾರ, ಅರಿಶಿನ ಪುಡಿ, ಸಾಸಿವೆ ಮತ್ತು ಜೀರಿಗೆ. ಇದಕ್ಕೆ ಮೇನ್ ಬೇಕು ಹುಣಸೆ ಹಣ್ಣು. ಹುಣಸೆ ಹಣ್ಣು ನಾವು ತೊಗೊಂಡು ಅದನ್ನು ನಾವು ನೀರಿನ ನೆನೆಯಾಕಿಟ್ಟಿದ್ದೀವಿ. ಸಾಸಿವೆ ಮತ್ತು ಮೆಂತೆಕಾಳು ಈಗ ನಾವು ಡ್ರೈ ರೋಸ್ಟ್ ಮಾಡ್ಕೊಳಕತ್ತಿದ್ದೀವಿ ರೀ. ಒಣದ ತವೆ ಬಿಸಿ ಮಾಡ್ಕೊಂಡು ಇದನ್ನು ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿದ್ರೆ ಅದ ಪುಡಿ ಭಾಳ ಚಲೋ ಆಕೈತಿ. ಹುರಿದು ನಾವೀಗ ಒಂದು ಪ್ಲೇಟಿಗೆ ಶಿಫ್ಟ್ ಮಾಡಕತ್ತಿದ್ದೀವಿ. ಹುಣಸೆ ಹಣ್ಣು ನೆನ್ಯಾಕೆ ಹಾಕಿದ್ವಿ, ಅದನ್ನು ಚಲೋದಂಗೆ ಕಿವುಚಿ ಆ ಥರದ ರಸ ತೆಗ್ಯಾವ್ರದು ನೋಡ್ರಿ. ಹಿಂಗೆ ರಸ ತೆಗೆದ ಒಂದು ಚಾ ಸೋಸು ಜರಡಿ ಚಾನಿಗೆ ಅಂತಾರಲ್ಲ, ಆ ಚಾನಿಗೆ ಒಳಗೆ ಚಲೋದಂಗೆ ಹಿಂಗೆ ಚಮಚಲ್ಲೇ ತೀಡಿ ಅದನ್ನು ಸೋಸ್ಕೊಂಬಿಡೋದ್ರಿ. ಆ ಥರದ ರಸ ಎಲ್ಲ ಅಷ್ಟ ತಕ್ಕೊಳ್ಳೋದು. ಆಮೇಲೆ ಆ ಕಡ್ಡಿ, ಆ ಹುಣಸೆ ಪೀಕ್ ಅಂತಾರ, ಹುಣಸೆ ಪಕ್ಕ ಬೀಜ, ಹುಣಸೆ ಬೀಜ ಅಲ್ಲ, ಅದನ್ನೆಲ್ಲ ತೆಗೆದು ಬಿಡೋದು. ಈಗ ನಾವು ರಸ ಅಷ್ಟು ಯೂಸ್ ಮಾಡ್ಕೊಳ್ಳೋದು. ಒಂದು ಪ್ಯಾನ್ ಕಾಯಕ್ಕಿಟ್ಟ ಪ್ಯಾನಿಗೆ ಆ ಹುಣಸೆ ಹಣ್ಣಿನ ರಸ ಹಾಕಿಬಿಡೋದ್ರಿ. ಹುಣಸೆ ಹಣ್ಣಿನ ರಸ ಹಾಕಿ ಚಲೋದಂಗೆ ಅದ ಗಟ್ಟಿ ಬರೋ ತನಕ ಅದನ್ನು ಹಿಂಗೆ ತಿರುಗಿಸೋದು ನೋಡ್ರಿ. ಈ ಕಡೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಅವು ಸಾಸಿವೆ, ಜೀರಿಗೆ, ಮೆಂತ್ಯಕಾಳು ಇತ್ತಲ್ಲ, ಆ ಥರದ ಪುಡಿ ಮಾಡ್ಕೊಳ್ಳೋದ್ರಿ. ಪುಡಿ ಫುಲ್ ನೈಸ್ ಮಾಡ್ಕೊಳ್ಳೋದು ನೋಡ್ರಿ ಈ ಥರ. ಈಗ ನಾವು ಕೊತ್ತಂಬರಿ ಸೊಪ್ಪು ತೋರಿಸಿದ್ವಲ್ಲ, ಕೊತ್ತಂಬರಿನ ಸಣ್ಣಂಗೆ ಕಟ್ ಮಾಡ್ಕೊಳ್ಳೋದೈತಿ. ಅದಕ್ಕೆ ಕಟ್ ಮಾಡೋದು ತೋರ್ಸಾಕತ್ತಿದ್ದೀವಿ. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಚಲೋ ಐತಿ. ಹಳೆ ರೆಸಿಪಿ ರೀ ಇದು, ಅಜ್ಜಿ ಕಾಲದ ನಮ್ಮ ಅಜ್ಜಿ ಮಾಡ್ತಿದ್ರು. ಅದಕ್ಕೆ ನಿಮ್ಮೊಂದು ತೊಗೊಂಬಂದಿದ್ದೀನಿ. ಅಷ್ಟು ಕೊತ್ತಂಬರಿ ಎಲ್ಲ ನಾವೀಗ ಆ ಹುಣಸೆ ಹಣ್ಣಿನ ಪಾಕಕ್ಕೆ ಹಾಕಿಬಿಟ್ಟು ನೋಡ್ರಿ. ಹುಣಸೆ ಹಣ್ಣಿನ ರಸಕ್ಕೆ ಸೇರಿಸಿಬಿಟ್ವಿ. ಅದಕ್ಕೆ ನಾವು ಅರಿಶಿನ ಪುಡಿ, ಆಮೇಲೆ ಅಚ್ಚ ಖಾರದ ಪುಡಿ ಸೇರ್ಸಾಕತ್ತೀವಿ ರೀ. ಖಾರ ನಿಮಗೆ ಎಷ್ಟು ಬೇಕಷ್ಟ ನೋಡ್ಕೊಂಡು ಹಾಕ್ರಿ. ಖಾರ ಜಾಸ್ತಿ ಬೇಕಿತ್ತಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ. ಅದಕ್ಕೆ ನಾವು ರುಚಿಗೆ ಎಷ್ಟು ಬೇಕಷ್ಟ ಉಪ್ಪನ್ನು ಹಾಕೀವಿ. ಈ ಕೊತ್ತಂಬರಿ ಸೊಪ್ಪ ಬಾಡೋ ತನಕ ಬೇಯಿಸೋದು ನೋಡ್ರಿ. ಆ ಹುಣಸೆ ಹಣ್ಣಿನ ರಸದಾಗನ ಬೇಯಿಸೋದ್ರಿ. ಅಂದ್ರೆ ಅದ ಬಾಡಿದ ನಂತರ ಅದ್ರದ ಒಂದು ಫ್ಲೇವರ್ ಬರ್ತೈತಿ ಮತ್ತು ರುಚಿ ಬರ್ತೈತಿ ರೀ. ಈಗ ನಾವು ಅದ ಪ್ಯಾನ್ ಒಳಗನ ಎಣ್ಣೆ ಕಾಯಕ್ಕಿಟ್ಟಿವಿ. ಎಣ್ಣೆ ಕಾದ ಕೂಡಲೇ ಕಡ್ಲೆಬೇಳೆ, ಉದ್ದಿನ ಬೇಳೆ, ಸಾಸ್ವೆ, ಜೀರಿಗೆ ಎಲ್ಲ ಹಾಕಿ ಒಗ್ಗರಣೆ ಕೊಡಾಕತ್ತಿದ್ದೀವಿ. ಒಂದು ಚಿಟಿಕೆ ಇಂಗ ಪುಡಿ ಹಾಕಕತ್ತಿದ್ದೀವಿ.
ನಂತರ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಕತ್ತಿದ್ದೀವಿ. ಒಣ ಮೆಣಸಿನ್ಕಾಯಿ ಒಂದು ಎರಡು ಮೂರು ಮುರಿದು ಹಾಕಾಕತ್ತಿದ್ದೀವಿ. ಬೆಳ್ಳುಳ್ಳಿ ಪೀಸ ಆದಷ್ಟು ಜಾಸ್ತಿ ಹಾಕ್ರಿ. ಸ್ವಲ್ಪ ಜಜ್ಜಿ ಅಂದ್ರೆ ಪಂಕ್ಚರ್ ಮಾಡೋದ್ರಿ, ಸ್ವಲ್ಪ ಜಜ್ಜೋದು, ಅವಳು ಚೌಳು ಅಂತಾರೆ ನಮ್ಮ ಕಡೆ, ಹಂಗೆ ಸ್ವಲ್ಪ ಜಜ್ಜಿ ಹಾಕ್ರಿ. ಹಂಗೆ ಹಾಕ್ತಂದ್ರೆ ಎಣ್ಣೆ ಒಳಗೆ ಅವು ಬೆಳ್ಳುಳ್ಳಿ ಸಿಡಿತಾವ, ಅದಕ್ಕೆ ಅಖಂಡ ಹಾಕ್ಬೇಡ್ರಿ. ಅದಕ್ಕೆ ನಾವೀಗ ಬೆಲ್ಲ ಸೇರ್ಸಕತ್ತಿದ್ದೀವಿ ರೀ. ಆ ಹುಣಸೆ ಹಣ್ಣಿನ ಹುಳಿ ಇರುತ್ತಲ್ಲ, ಆ ಹುಳಿ ಬ್ಯಾಲೆನ್ಸ್ ಆಗೋ ಸಲುವಾಗಿ ನಾವು ಬೆಲ್ಲ ಹಾಕಕತ್ತಿದ್ದೀವಿ. ಚಲೋದಂಗೆ ಈಗ ಮಿಕ್ಸ್ ಮಾಡಿಬಿಟ್ರೆ ನಮ್ದು ರೆಸಿಪಿ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ನಾವು ನಮ್ಮ ಉತ್ತರ ಕರ್ನಾಟಕದೊಳಗೆ ಏನಂತಾರಪ್ಪ ಅಂತಂದ್ರೆ ಕೊತ್ತಂಬರಿ ಚಟ್ನಿ. ಸೂಪರ್ ಅಂದ್ರೆ ಸೂಪರ್ ಆಗಿರ್ತೈತಿದ. ಈ ಕೊತ್ತಂಬರಿ ಚಟ್ನಿ ನಾವು ಅನ್ನದ ಜೊತೆ ತುಪ್ಪದ ಜೊತೆ ಸವಿಬಹುದು. ಈಗ ನಾವು ಆ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಮಿಕ್ಸಿ ಜಾರ್ ಒಳಗೆ ಮೆಂತ್ಯಕಾಳು, ಜೀರಿಗೆ ಅದನ್ನೆಲ್ಲ ಇದಕ್ಕೆ ಸೇರಿಸ್ಬಿಡೋದು ನೋಡ್ರಿ. ಇಲ್ಲಿ ನಮ್ದು ರೆಸಿಪಿ ಕಂಪ್ಲೀಟ್ ಆಯ್ತು ನೋಡ್ರಿ. ನೋಡ್ರಿ ಇದು ಎಷ್ಟು ಚಂದ ಬಂತಿದ, ಅಷ್ಟ ರುಚಿಯಾಗಿರ್ತೈತಿ. ಈ ಥರದ ಘಮ ಘಮ ಪರಿಮಳ ಅಡುಗೆ ಮನೆ ಎಲ್ಲ ಹರಡೈತಿ ನೋಡ್ರಿ. ಹಳೆ ರೆಸಿಪಿಗಳು ಎಷ್ಟು ಚಲೋ ಇರ್ತಾವಲ್ಲ, ಭಾಳ ಅಂದ್ರೆ ಭಾಳ ಮಸ್ತ್ ಜಬರ್ದಸ್ತ್ ಇರ್ತಾವ. ಈಗ ಚಟ್ನಿ ರೆಡಿ ಆಗೈತಿ. ಈಗ ನಾವು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಳಕತ್ತಿದ್ದೀವಿ. ಬಿಸಿ ಅನ್ನ, ತುಪ್ಪ ಮತ್ತು ಕೊತ್ತಂಬರಿ ಚಟ್ನಿ ಇಷ್ಟಿದ್ರೆ ಬೇರೆ ಏನು ಪಲ್ಯನೇ ಬೇಕಾಗಿಲ್ಲ ರೀ. ಈ ರೆಸಿಪಿ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ, ಸಣ್ಣವ್ರು ಹಿಡ್ಕೊಂಡ ದೊಡ್ಡವ್ರ ತನಕನೂ ಇದು ಇಷ್ಟಪಟ್ಟು ತಿಂತಾರೆ ರೀ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿರಿ. ಇದಕ್ಕೆ ನಾವು ಒಗ್ಗರಣೆ ಹಾಕಕತ್ತಿದ್ದೀವಿ ರೀ. ಹಿಂಗೆ ಅರ್ಧ ಚಟ್ನಿ ತೆಗೆದಿಟ್ಟ ಅನ್ನ ತುಪ್ಪಕ್ಕೆ ಆ ಚಟ್ನಿ ಏನಿತ್ತಲ್ಲ, ಚಟ್ನಿ ಒಳಗೆ ಹಿಂಗೆ ನೀವು ಅನ್ನ ಮಿಕ್ಸ್ ಮಾಡಿಬಿಟ್ರಂದ್ರೆ ಒಗ್ಗರಣೆ ಅಂತೂ ಸೂಪರ್ ಆಕತಿ. 2 in 1 combination ಐತಿದ. 2 in 1 ಅನ್ರಿ, 3 in 1 ಅನ್ರಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ಈ ಮೂರು ಥರ ತೋರ್ಸೀನಿ, ಹಂಗೆ ಮಾಡಿರಿ. ಈ ಅಡುಗೆನ ನಿಮ್ಮ ಮನೆಯವ್ರಿಗೆಲ್ಲ ಮಾಡಿ ಬಡಿಸ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.